ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ಬೆಳಿಗ್ಗೆನೇ ಬಸ್ ಸ್ಟಾಪು ರೋಡ್ ಎಲ್ಲ ತೋರಿಸ್ತಾ ಇದೀನಿ ಅಂತ ಅಂದ್ಕೊತಾ ಇರ್ಬೋದು. ಹೌದು, ನಾವು ಪಾವಗಡ ಬಂದಿದ್ದೀವಿ. ಸ್ವಲ್ಪ ಮೊಬೈಲ್ ತೊಗೊಳ್ಳೋ ಕೆಲಸ ಇತ್ತು, ಹಾಗಾಗಿ ಪಾವಗಡ ಬಂದ್ವಿ. ನಾವು ಹೇಳ್ಬೇಕಂದ್ರೆ ತುಮಕೂರಲ್ಲಿ ತೊಗೋಬೇಕು ಅಂತ ಇದ್ವಿ, ಆದರೆ ಸ್ವಲ್ಪ ನನಗೆ ಕಾರಣಾಂತರಗಳಿಂದ ತೊಗೊಳಕ್ಕಾಗಲಿಲ್ಲ. ಯಾಕಂದರೆ ಅಲ್ಲಿ ತೊಗೋಬೇಕಂದ್ರೆ ಇದು ಏನಂದರೆ ಲೋಕಲ್ ಅಡ್ರೆಸ್ಸೇ ಇರಬೇಕಂತೆ. ಹಾಗೆ ಡೌನ್ ಪೇಮೆಂಟ್ ಸಿವಿಲ್ ಎಲ್ಲಿ ಬರುತ್ತೋ ಗೊತ್ತಿಲ್ಲ ನನಗೆ. ಮೇಯ್ನು ಡೌನ್ ಪೇಮೆಂಟು ತುಂಬ ಕಡಿಮೆ ಇದೆ. ಹಾಗಾಗಿ ಇಲ್ಲಿ ಪಾವಗಡದಲ್ಲಿ ನಾನು ವರ್ಕ್ ಬ್ಲೌಸು ವರ್ಕ್ ಮಾಡಿಸಿದ್ನಲ್ಲ, ಅವರು ಪ್ರಿಯಾ ಅವರು, ಅವರು ಫ್ರೆಂಡ್ ಅವ್ರದ್ದೇ ಶಾಪ್ ಇದೆ, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಕ್ಕ ಅಂತಂದು ಒಂದು ಮಂತ್ ಮುಂಚೆ ಹೇಳಿದರು ನನಗೆ. ನಿಮ್ಗೆ ಏನಾದರೂ ಸ್ವಲ್ಪ ಕಡಿಮೆ ಅಮೌಂಟ್ ಇದ್ದರೂ ಪರವಾಗಿಲ್ಲ, ಆ ಥರ ಹೆಲ್ಪ್ ಮಾಡ್ತೀವಿ ಅಂತಂದು ಹೇಳಿದರು. ಹಾಗಾಗಿ ನಾನು ಎರಡು ಕಡೆ ವಿಚಾರಿಸಿದೆ. ಅಲ್ಲಿ ಎಷ್ಟು ಬಂದರೆ ಅಷ್ಟು ಕಟ್ಟಬೇಕು ಅಂತ ಹೇಳಿದ್ರು ತುಮಕೂರಲ್ಲಿ. ಅಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದರು ಲೋಕಲ್ ಅವರು, ಅವರು I D ಮೇಲೆ ತೊಗೊಳ್ಳೋಣ ಅಂತ ಇದ್ದೆ. ಆದರೆ ಸಿವಿಲ್ ಎಷ್ಟು ಬರುತ್ತೋ ಗೊತ್ತಾಗಲ್ಲ ಅಮೌಂಟು, ಒಂದು ಟ್ವೆಂಟಿ ಟ್ವೆಂಟಿ ತೌಸಂಡ್ ಮೇಲೇ ಬರ್ಬೋದು ಅಂತ ಹೇಳಿದ್ರು. ಮಿನಿಮಮ್ ಅಷ್ಟು ಬರ್ಬೋದು ಅಂತ ಹೇಳಿದ್ರು. ನನಗೆ ಅಷ್ಟಿರಲಿಲ್ಲ, ಒಂದು ಹತ್ತು ಸಾವಿರ ಡೌನ್ ಪೇಮೆಂಟ್ ಇತ್ತು ಅಷ್ಟೇ. ಹಾಗಾಗಿ ಈಗಲೂ ನಾನು ತೊಗೊಳ್ಳೋ ಅಷ್ಟು ಅರ್ಜೆಂಟ್ ಏನಿರಲಿಲ್ಲ, ಆದರೆ ತೊಗೊಳ್ಳೋ ಪರಿಸ್ಥಿತಿ ಬಂತು. ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದೆ. ಪ್ರಿಯಾಗೆ ನಾನು ನೈಟೇ ಕಾಲ್ ಮಾಡಿಬಿಟ್ಟು ಹೇಳಿದ್ದೆ, ಈ ಥರ ಇದೆ ಸಿಚುವೇಶನ್ ಅಂತ ಹೇಳ್ಬಿಟ್ಟು. ಆಯಿತು ಬನ್ನಿ ಅಕ್ಕ ವಿಚಾರಿಸ್ತೀವಿ, ನಮ್ಮ ಫ್ರೆಂಡ್ ಅವ್ರದ್ದೇ ಶಾಪು, ನಮ್ಮ ಮನೆಯವ್ರು ಇದ್ದಾರಲ್ಲ ಫ್ರೆಂಡ್ ಅವ್ರದ್ದೇ ಅಂತ ಹೇಳಿದ್ರು. ಅವ್ರ ಫ್ರೆಂಡ್ ಅವರು ಬಂದಿಲ್ಲಿ ಮಾತಾಡ್ಸಿದ್ರೆ ನಾವು ಅವರು ನಮ್ಮೂರ ಪಕ್ಕ ಅವರೇ, ಶೈಲಾಪುರದವ್ರಂತೆ. ನನಗೆ ಗೊತ್ತಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಯಿತು. ತುಂಬ ಖುಷಿನೂ ಆಯಿತು, ನಮ್ಮೂರ ಪಕ್ಕದವ್ರದ್ದೇ ಶಾಪು ಅಂತ ಹೇಳ್ಬಿಟ್ಟು. ಆದರೆ ಇವ್ರು ಇಲ್ಲೇ ಸೆಟ್ಲ್ ಆಗಿದ್ದಾರಂತೆ ಪಾವಗಡದಲ್ಲೇ, ತುಂಬ ವರ್ಷಗಳು ಆಯ್ತಂತ ಆಗ್ಲೇ. ಹಾಗಾಗಿ ಇಲ್ಲಿ ಬಂದಮೇಲೆ ಹೊಸ ಪರಿಚಯಗಳೆಲ್ಲ ಆಯಿತು. ಹಾಗೆ ಮಾತಾಡ್ತಾ ಸ್ವಲ್ಪ ನಾನು ತಂದಿದ್ನಲ್ಲ ಪ್ರೂಫ್ ಅದೆಲ್ಲ ಕೇಳಿದ್ರು. ನೈಟೇ ಹೇಳಿದ್ಲು ಪ್ರಿಯಾ, ಈ ಥರ ಎಲ್ಲ ಪ್ರೂಫ್ ತೊಗೊಂಡು ಬಾ ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಾನು ತೊಗೊಂಡೋಗಿರೋ ಪ್ರೂಫ್ ಎಲ್ಲ ಒರಿಜಿನಲ್ ಎಲ್ಲ ಕೇಳಿದ್ರು, ಎಲ್ಲ ಕೊಟ್ವಿ. ಇಲ್ಲಿ ಅಷ್ಟೇ ಫೈನಾನ್ಸಲ್ಲೇ ಕೊಡಿಸಿದ್ದು ಅವರು ಮೊಬೈಲು. ಟಿ ವಿ ಎಸ್ ಮತ್ತು ಸ್ಯಾಮ್ಸಂಗು, ಬಜಾಜ್ ಈ ಮೂರು ಕಂಪ್ನಿಯವರು ಅವೈಲೇಬಲ್ ಇದ್ದಾರೆ ಈ ಶಾಪಲ್ಲಿ. ಸೊ ಹಂಗಾಗಿ ಅವರು ಮೂರು ಅವ್ರನ್ನೂ ಅಂದರೆ ಸ್ಟಾರ್ಟಿಂಗಲ್ಲಿ ಒಬ್ಬರನ್ನ ಕರೆಸಿ ಎಲ್ಲ ಚೆಕ್ ಮಾಡಿಸೋರು. ಸಿವಿಲ್ ಏನು ಏನು ಮಾಡ್ತಿದ್ವಿ ಅಂದರೆ ಟ್ವೆಂಟಿ ತೌಸಂಡ್ ಮೇಲೇ ಬರ್ತಾಯಿದೆ ಇಲ್ಲಿನೂ ಅಮೌಂಟು, ಅಂದರೆ ಡೌನ್ ಪೇಮೆಂಟ್ ಅಷ್ಟು ಮಾಡಬೇಕು ಅಂತಂದು ಹೇಳ್ಬಿಟ್ಟು. ಆದರೆ ಮೂರರಲ್ಲಿ ಯಾವ್ದು ಕಡಿಮೆ ಆಗುತ್ತೋ ಅದು ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡಿಸಿದ್ರೆ ಯಾವ್ದು ಮಾಡಿಸಿದ್ರು ಅಷ್ಟೇ ಟ್ವೆಂಟಿ ತೌಸಂಡ್ ಮೇಲೇ ಬಂತು. ಅದಕ್ಕೋಸ್ಕರ ಶಾಪ್ ಅವರೇ ಸರಿ ಆಯಿತು ಏನೋ ಒಂದು ಮಾಡೋಣ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಹೊತ್ತೆಲ್ಲ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿ ಆದಮೇಲೆ ಅವ್ರ ಶಾಪ್ ಅವರೇ ಹೇಳಿದ್ರು, ಆಯಿತು ನಾನು ಈ ಮಂತು ಕೊಟ್ಬಿಡ್ತೀನಿ ಅಮೌಂಟ್, ಹೆಲ್ಪ್ ಮಾಡ್ತೀನಿ ನಿಮಗೆ, ನೀವು ತೊಗೊಳ್ಳಿ, ಅರ್ಜೆಂಟ್ ಬೇಕು ಅಂತೀರ ಮೊಬೈಲು, ನೀವು ತೊಗೊಳ್ಳಿ, ನನಗೆ ನೆಕ್ಸ್ಟ್ ಮಂತೇ ಕೊಡಿ ಅಂತಂದು ಹೇಳಿದ್ರು. ನಾನು ಒಂದು ಮಂತ್ ಟೈಮ್ ಕೇಳಿದೆ ಅಮೌಂಟ್ ಕೊಡೋದಕ್ಕೆ ರಿಟರ್ನು. ಹಾಗಾಗಿ ಅವರು ಹತ್ತು ಸಾವಿರದ ಎಂಟುನೂರು ಪೇ ಮಾಡಿದ್ರು, ನಾನು ಹತ್ತು ಸಾವಿರ ಕೊಟ್ಟೆ. ಒಟ್ಟು ಟೋಟಲಿ ಇಪ್ಪತ್ತು ಸಾವಿರದ ಎಂಟುನೂರು ಡೌನ್ ಪೇಮೆಂಟ್ ಮಾಡಿದ್ವಿ. ಅದಾದಮೇಲೆ ಈಗ ಮೊಬೈಲು ತಗೊಂಡು ಬಂದು ಕೊಡ್ ಕೊಟ್ಟರು ನನಗೆ, ಅಂದರೆ ಕೈಗೆ ಕೊಟ್ರಲ್ಲ. ಸೊ ಹಂಗಾಗಿ ನೋಡ್ತಾ ಇದ್ದೆ. ಸೊ ತುಂಬ ಸ್ಲಿಮ್ಮಾಗೆ ತುಂಬ ಚೆನ್ನಾಗಿತ್ತು. ನಾನು ವಿವೋದ್ರಲ್ಲಿ ತಗೊತಾ ಇದ್ದೀನಿ ಮೊಬೈಲು, ನಿಮಗೆ ಹೇಳ್ತೀನಿ ಮುಂದೆ ವೀಡಿಯೋದಲ್ಲಿ.
ಅವರು ಅಂಗಡಿಯವ್ರು ಹೇಳಿದ್ನಲ್ಲ, ಸೊ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು, ನನಗಂತೂ ತುಂಬ ಖುಷಿ ಆಯಿತು. ಸೊ ಈ ಥರನೂ ಇರ್ತಾರೆ ನಿಜ, ಎಲ್ಲರೂ ಒಂದೇ ಇದರಲ್ಲೇ ಇರೋರು ಇರಲ್ಲ, ಸ್ವಲ್ಪ ಕಷ್ಟಕ್ಕೂ ಆಗೋ ಅಂಥವ್ರು, ಪಾಪ ಅನ್ನೋರು ಇರ್ತಾರೆ, ಕರುಣೆ ತೋರಿಸೋರು ಇರ್ತಾರಲ್ಲ ಹಾಗೆ. ನಿಜ ಹೇಳ್ಬೇಕಂದ್ರೆ ನನಗೆ ಈ ಮೊಬೈಲ್ ತಗೊಳ್ಳೋ ಇದೇ ಇರಲಿಲ್ಲ, ಆದರೆ ತಗೊಳ್ಳೋಬೇಕಾಗಂಥ ಪರಿಸ್ಥಿತಿ ಬಂತು, ಹಾಗಾಗಿ ತೊಗೊತಾ ಇದ್ದೀನಿ. ಯಾಕಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಹತ್ತು ಸಾವಿರದ ಮೊಬೈಲಲ್ಲಿ, ನಮ್ಮ ಮನೆಯವ್ರ ಮೊಬೈಲಲ್ಲಿ. ಅದನ್ನೇ ಇಷ್ಟು ಅಂದರೆ ಒಂದು ಎರಡು ವರ್ಷ ಹತ್ತತ್ರ ಆಗ್ತಾಯಿದೆ, ಆಗಲೇ ಒಂದು ವರ್ಷದ ಮೇಲೇ ಆಗಿದೆ. ಆದ್ರೂ ನಾನು ಅದೇ ಮೊಬೈಲಲ್ಲೇ ಮಾಡ್ತಾ ಬಂದೆ. ಈಗ ಸ್ವಲ್ಪ ಸ್ವಲ್ಪ ಕ್ಲಾರಿಟಿ ಕೊಡಬೇಕು ವೀಡಿಯೋ ಅಂತಂದು ಹೇಳ್ಬಿಟ್ಟು, ಹಾಗೆ ನನಗೆ ಬೆಂಗಳೂರಲ್ಲಿ ಸ್ವಲ್ಪ ವೀಡಿಯೋ ಮಾಡೋದಿತ್ತು, ಹಾಗಾಗಿ ಮೊಬೈಲ್ ತೊಗೊಳ್ಳೇಬೇಕಾಗಿತ್ತು. ತುಂಬ ಜನ ಹೇಳ್ತಾಯಿದ್ರು ಐಫೋನ್ ತಗೋ ಅಂತಂದು ಹೇಳ್ಬಿಟ್ಟು. ಐಫೋನ್ ತೊಗೊಳ್ಳೋಷ್ಟು ಬಡ್ಜೆಟು ಇಲ್ಲ ನನ್ನ ಹತ್ರ, ಅಷ್ಟು ಎತ್ತರಕ್ಕೂ ಬೆಳೆದಿಲ್ಲ ನಾವು ಇನ್ನೂ ಐಫೋನ್ ಇಡೋ ಅಷ್ಟು. ಸಾಕು ನಮ್ಮ ಲೋ ಕ್ಲಾಸ್ ಅಂದರೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಈ ಥರ ಮೊಬೈಲೇ ಇದೇ ದೊಡ್ಡದಾಯಿತು ನನಗೆ. ಯಾಕಂದರೆ ನನ್ನ ಲೈಫಲ್ಲಿ ಹತ್ತು ಸಾವಿರದ ಮೊಬೈಲ್ ಮೇಲೆ ಮೊಬೈಲೇ ಇಟ್ಟಿಲ್ಲ, ಅದು ನಂದು ಅಲ್ಲ ನಮ್ಮ ಮನೆಯವ್ರದ್ದು ನಾನು ಯೂಸ್ ಮಾಡ್ತಿದ್ದು. ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ರೇಟಿನ ಮೊಬೈಲ್ ನೋಡ್ತಿರೋದು. ಒಂಥರ ಭಯನೂ ಆಗ್ತಾಯಿತ್ತು, ಖುಷಿನೂ ಆಗ್ತಾಯಿತ್ತು, ಯಪ್ಪ ಮೊಬೈಲ್ಗೆ ಈ ಥರ ರೇಟ್ ಕೊಟ್ಬಿಟ್ನಲ್ಲ ಅಂತಂದು ಹೇಳ್ಬಿಟ್ಟು. ಆದರೂ ವೀಡಿಯೋಸ್ ಮಾಡ್ತೀನಲ್ಲ, ಅದಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಈಗ ಮೊಬೈಲ್ ತೊಗೊಂಡಿದ್ದಾಯ್ತಲ್ಲ, ಅದಕ್ಕೆ ಪ್ರಿಯಾ ಎಲ್ಲ ಮೊಬೈಲ್ ಬಂದುಬಿಡ್ತು ಕೈಗೆ, ಇನ್ನು ಫುಲ್ ಪಾರ್ಟಿ ಕೊಡಿಸ್ಬೇಕು ನಮಗೆ ಅಂತ ಹೇಳಿ ನಗ್ತಾಯಿದ್ರು ಪ್ರಿಯಾ ಅವರೆಲ್ಲರೂ. ಸರಿ ಆಯಿತು, ಈಗ ಮೊಬೈಲೇ ಕೊಡಿಸಿದಾರಂದರೆ ಪಾರ್ಟಿ ಕೊಡ್ಸೋದಕ್ಕೇನೋ ಆಯಿತು ನಡಿ ಅಂತಂದೇಳಿ ಹೇಳಿದೆ. ಹಾಗೆ ಈ ಮೊಬೈಲ್ಗೆ ಒಂದು ಆಫರ್ ಇತ್ತು, ಫೈರ್ ಬೋಟಲ್ಲಿ ವಾಚು ಕೊಟ್ಟರು ನನಗೆ, ಮತ್ತು ಸ್ಕ್ರೀನ್ ಗಾರ್ಡ್ ಎಲ್ಲ ನನಗೆ ಫ್ರೀಯಾಗಿ ಹಾಕ್ಕೊಟ್ರು. ಒಳ್ಳೆ ರೀಸನಬಲ್ ಕಾಸ್ಟ್ಗೆ ಕೊಡ್ತಾರೆ, ಕಡಿಮೆನೂ ಮಾಡ್ಕೊತಾರೆ. ಸೊ ನಮ್ಮ ಪಾವಗಡ ಸೈಡ್ ಸುತ್ತಮುತ್ತ ಇರೋರು ಒಂದ್ಸಲ ಈ ಶಾಪ್ಗೆ ವಿಸಿಟ್ ಮಾಡಿ.
ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನೋಡ್ತಾ ಇರ್ಬೋದು ವೀಡಿಯೋನ ಸ್ಟಾರ್ಟಿಂಗಲ್ಲಿ ನಾನು ಮೊಬೈಲ್ ತೊಗೊಂಡು ಬಂದೆ. ಹೌದು, ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ನಾನು ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ನಮ್ಮ ಮೊಬೈಲ್ ನಮ್ಮ ಮನೆಯವ್ರ ಮೊಬೈಲಲ್ಲೇ. ಸೊ ಬರೀ ಟೆನ್ ತೌಸಂಡಲ್ಲೇ ಓಪೋ ಮೊಬೈಲಲ್ಲೇ ಸ್ಟಾರ್ಟ್ ಮಾಡಿದ್ದು. ಸೊ ನಾನು ಆಗಲೇ ಕೇಳಿದೆ ನಮ್ಮ ಮನೆಯವ್ರನ್ನ, ನನಗೂ ತಗೊಳ್ಳೋಕ್ಕೆ ಇದಿರಲಿಲ್ಲ, ಆದರೂ ನಮ್ಮ ಮನೆಯವರು ಸೊ ಅದರಿಂದ ಅರ್ನಿಂಗ್ ಆದರೆ ತೊಗೋಬೋದು, ಇಲ್ಲಾಂದರೆ ಸುಮ್ಮನೆ ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ಮೊಬೈಲ್ಗೆ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ಹಾಗಾಗಿ ನನಗೂ ಅಷ್ಟಾಗಿ ಏನು ಬೇಡ ಬಿಡು, ಇನ್ನು ಸ್ಟಾರ್ಟಿಂಗ್ ನಾವೀಗ ಏನಾದರೂ ಒಂದು ಕಾರ್ಯಕ್ಕೆ ಕೆಲಸಕ್ಕೆ ನಾವು ಕೈ ಹಾಕಿದಾಗ ಸೊ ಅದರಿಂದ ಸ್ವಲ್ಪ ಸಕ್ಸಸ್ ಅನ್ನೋದು ಬಂದರೆ ತಾನೇ ಆಮೇಲೆ ಅದಕ್ಕೆ ದುಡ್ಡು ಹಾಕ್ಬೋದು. ಸೊ ಹಂಗಂತ ಸುಮ್ಮನೆ ಏನಕ್ಕೆ ಎಲ್ಲ ಅದಕ್ಕೆ ಬಂಡವಾಳ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಅಮೌಂಟ್ ಇಲ್ಲ ಇದಕ್ಕೆ ಅಮೌಂಟ್ ಇಲ್ಲ ಅಂತ ತೊಂದರೆ ಪಡೋದಕ್ಕಿಂತಲೂ ಒಂದು ಸ್ವಲ್ಪ ನಮಗೆ ಅನುಕೂಲ ಆದಾಗ ತೊಗೊಳ್ಳೋದೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. One year one and half year ಆಯಿತು ಯೂಟ್ಯೂಬ್ಗೆ ನಾನು ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ಬಂದು. ಸೊ ಅವಾಗಿಂದನೂ ಇದೇ ಮೊಬೈಲಲ್ಲೇ ನಾನು ವೀಡಿಯೋಸ್ ಮಾಡಿದ್ದು. ಇರಲಿ ಅಂತಂದು ಹೇಳ್ಬಿಟ್ಟು ಅವರು ಐ ಡಿಲೇ ಮತ್ತು ಅವ್ರ ಮೊಬೈಲೇ, ನಾನು ಮೊಬೈಲ್ ಯೂಸ್ ಮಾಡ್ತಾ ಇರಲಿಲ್ಲ ಯಾವುದೂ. ಹಾಗಾಗಿ ಅವ್ರ ಮೊಬೈಲಲ್ಲೇ ಸ್ಟಾರ್ಟ್ ಮಾಡಿದೆ. ಅವರು ಕೀಪ್ಯಾಡ್ ತೊಗೊಂಡ್ರು ಇನ್ನೊಂದು ನನಗೆ ಇದು ಕೊಟ್ಬಿಟ್ರು. ಸೊ ಇದರಲ್ಲಿ ನಾನು ಅವ್ರ ಗೂಗಲ್ I ಡಿಯಲ್ಲಿ ನಾನೆಲ್ಲ ಇದು ಮಾಡ್ಕೊಂಡು ಬಂದಿದ್ದು.
ಈಗ ಒಂದು ಮೊಬೈಲ್ ತೊಗೊಳ್ಳೇಬೇಕಾಯಿತು. ನನಗೆ ಬೆಂಗಳೂರಲ್ಲಿ ಒಂದು ಶೂಟ್ ಇತ್ತು, ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ ವೀಡಿಯೋ. ಸೊ ಹಂಗಾಗಿ ಅದಕ್ಕೋಸ್ಕರ ತಗೋಬೇಕಾಗಿತ್ತು. ತಗೊಳ್ಳೇಬೇಕಾದಂಥ ಪರಿಸ್ಥಿತಿ ಬಂದಾಗ ನನ್ನ ಹತ್ರ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಮೌಂಟೇ ಇರಲಿಲ್ಲ, ಕಡಿಮೆ ಇತ್ತು ತುಂಬ. ಸೊ ಅದರಲ್ಲಿ ನಾವು ಕಡಿಮೆ ಬಜೆಟಲ್ಲಿ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿರೋ ಮೊಬೈಲ್ ಬೇಕು ಅಂತಂದು ಹೇಳ್ಬಿಟ್ಟು ನಾವು ಸರ್ಚ್ ಮಾಡಿದ್ವಿ, ಮತ್ತು ತುಂಬ ಕಡೆ ಎಲ್ಲ ವಿಚಾರಿಸಿದ್ವಿ. ಹಾಗೆ ನನ್ನ ತಮ್ಮ ತುಮಕೂರಲ್ಲಿದ್ದಾನೆ ಅಂತ ಹೇಳಿದ್ನಲ್ಲ, ಅವನಿಗೆ ಈ ಮೊಬೈಲ್ಸ್ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತು. ಹೇಳ್ಬೇಕಂದ್ರೆ ನನಗೆ ಅಷ್ಟಾಗಿ ಮೊಬೈಲ್ಸ್ ಬಗ್ಗೆ ಆಗಿರ್ಬೋದು ಈ ಥರ ಏನೂ ನನಗೆ ಗೊತ್ತಾಗಲ್ಲ ಅಷ್ಟಾಗಿ, ಯಾಕಂದರೆ ಮುಂಚೆಯಿಂದ ಐಡಿಯಾನೂ ಇಲ್ಲ, ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ ಮೊಬೈಲ್ಸ್ ಬಗ್ಗೆ ಎಲ್ಲನೂ. ಏನಾದರೂ ಬೇಕು ಅಂದರೆ ನನ್ನ ತಮ್ಮನ ವಿಚಾರಿಸ್ತೀನಿ, ಅವನು ತಿಳಿದಿರೋ ಹತ್ರ ಸ್ವಲ್ಪ ಎಲ್ಲ ವಿಚಾರಿಸ್ಬಿಟ್ಟು ನನಗೆ ಹೇಳ್ತಾನೆ ಆ ಥರ. ಈಗಲೂ ನನ್ನ ತಮ್ಮನಿಗೆ ಹೇಳಿದ್ದೆ, ಅವನ್ನೆಲ್ಲ ವಿಚಾರಿಸ್ಬಿಟ್ಟು ವಿವೋದ್ರಲ್ಲಿ ತಗ ಚೆನ್ನಾಗಿರುತ್ತೆ ಅಂತ ಅಂದ. ಐಫೋನ್ ಎಲ್ಲ ತಗೋಬೋದು, ಇನ್ಸ್ಟಾದಲ್ಲೆಲ್ಲ ಮೆಸೇಜ್ ಮಾಡಿದರೆ ಐಫೋನ್ ತೊಗೊಳೋದು ತಾನೇ, ವಿವೋ ಏನಕ್ಕೆ ತಗೊಂಡ್ರಿ ಅಂತಂದು ಹೇಳ್ಬಿಟ್ಟು. ಸೊ ಅಷ್ಟೊಂದು ಬಜೆಟು ಇಲ್ಲ ಈಗ ತಗೊಳ್ಳೋ, ಐಫೋನ್ ಯೂಸ್ ಮಾಡೋ ಅಷ್ಟು ಇನ್ನೂ ನಾವು ಅಷ್ಟು ಮಟ್ಟಿಗೆ ಬೆಳೆದಿಲ್ಲ. ಸೊ ಪರವಾಗಿಲ್ಲ, ಇರೋ ಇದರಲ್ಲೇ ಕ್ಲಾರಿಟಿ ಕೊಡೋ ಮೊಬೈಲು, ಸ್ವಲ್ಪ ವೀಡಿಯೋ ಕ್ಲಾರಿಟಿ ಬಂದರೆ ಸಾಕು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ವಿವೋದ್ರಲ್ಲಿ ತಗೊಂಡೆ. ವಿವೋ ವಿ ತರ್ಟಿ ಪ್ರೋಲಿ ತಗೊಂಡಿದ್ದು. ಟ್ವೆಲ್ ಟು ಫೈವ್ ಟ್ವೆಲ್ಲು ಅಂದರೆ ಸ್ಟೋರೇಜ್ ಬಂದುಬಿಟ್ಟು ಫೈವ್ ಟ್ವೆಲ್ ಬರುತ್ತೆ. ಸೊ ನನಗೆ ಸ್ಟೋರೇಜ್ ಮೈನ್ ಇಂಪಾರ್ಟೆಂಟು. ಈ ಮೊಬೈಲಲ್ಲಿ ಸ್ಟೋರೇಜೇ ಕಡಿಮೆ ಇತ್ತು. ಸೊ ನಾನು ಯಾವಾಗಲಾದರೂ ಎಮರ್ಜೆನ್ಸಿಗೆ ವೀಡಿಯೋಗಳೇನಾದರೂ ಮಾಡಿಟ್ಕೊಂಡ್ರೆ ಒಂದು ಟೂ ವೀಡಿಯೋಸ್ ಏನಾದರೂ ಮಾಡ್ಬೋದು ಅಷ್ಟೇ, ಆಮೇಲೆ ಫುಲ್ ಸ್ಟೋರೇಜ್ ತೋರಿಸೋದು. ಇನ್ನೂ ಹುಷಾರಾಗಿಲ್ಲ. ಸೊ ಹಂಗೆ ಬೆಂಗಳೂರೆಲ್ಲ ಹೋಗಿ ಬಂದೆ. ಆದ್ರೂ ನಾನು ವೀಡಿಯೋಸ್ ಮಾಡೋದು ಸ್ವಲ್ಪ ಇಂಪಾರ್ಟೆಂಟ್ ನನಗೆ ಈ ಈ ಸಿಚುವೇಷನಲ್ಲಿ. ಸೊ ಹಂಗಾಗಿ ಕಷ್ಟಪಡ್ತಾ ಇದ್ದೀನಿ. ಕಷ್ಟಪಟ್ಟರೆ ಎಲ್ಲ ಮುಂದೆ ಪ್ರತಿಫಲ ಅನ್ನೋದು ಸಿಗೋದು, ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಈ ಮೊಬೈಲ್ ತೊಗೊಂಡಿದ್ದು. ಸೊ ಬೆಂಗಳೂರಲ್ಲಿ ಮಂತ್ರಿ ಮಾಲಲ್ಲಿ ಶೂಟ್ ಇತ್ತು ನನಗೆ. ಸೊ ಅಲ್ಲಿಗೆ ಇನ್ನು ನಾವು ಮಾಮೂಲಿ ಹತ್ತು ಸಾವಿರದ ಮೊಬೈಲಲ್ಲಿ ಏನು ಕ್ಲಾರಿಟಿ ಕೊಡೋಕ್ಕಾಗುತ್ತೆ. ಸೊ ಅವ್ರು ಕೊಡೋ ಅಮೌಂಟ್ಗಾದರೂ ನಾವು ಕ್ಲಾರಿಟಿ ಕೊಡಲೇಬೇಕು ವೀಡಿಯೋ. ಹಂಗಾಗಿ ನಮ್ಮ ಕಷ್ಟಗಳು ನೂರು ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ಅಂಗಡಿ ಶಾಪ್ ಅವರು ಓನರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಸೊ ಪ್ರಿಯಾ ಕಡೆಯಿಂದ ನಾನು ವರ್ಕ್ ಬ್ಲೌಸ್ ಕೊಟ್ಟಿದ್ನಲ್ಲ, ಆ ಪ್ರಿಯಾ ಅವರು ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಅವ್ರು ಕರ್ಕೊಂಡೋಗಿ ನಮ್ಮ ಫ್ರೆಂಡ್ ಅವರೇ ಇದ್ದಾರೆ, ಬಾ ಅಲ್ಲೇ ತೊಗೊಳ್ಳಿವಂತೆ ನಾವು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲಿ ಬರೀ ನಾನು ಟೆನ್ ತೌಸಂಡ್ ಅಷ್ಟೇ ಪೇ ಮಾಡಿದ್ದು. ಮತ್ತು ಇದು ಟಿ ವಿ ಎಸ್ಸು ಮತ್ತು ಬಜಾಜು ಫ ಸ್ಯಾಮ್ಸಂಗ್ ಕಂಪ್ನಿ ಇರುತ್ತಲ್ಲ, ಫೈನಾನ್ಸ್ ಕಂಪ್ನಿ, ಅದರಲ್ಲಿ ನನಗೆ ಲೋನ್ ಮಾಡಿಸ್ಕೊಟ್ಟಿದ್ದು. ಮತ್ತು ಡೌನ್ ಪೇಮೆಂಟೇ ಟ್ವೆಂಟಿ ಒನ್ ತೌಸಂಡ್ ಏನೋ ಬಂತು ನನ್ನ ಹತ್ರ ಟೆನ್ ತೌಸಂಡೇ, ಅದರಲ್ಲಿ ಲೆವೆನ್ ತೌಸಂಡ್ ಅವರು ಹಾಕ್ಬಿಟ್ಟು ಕೊಟ್ಟಿದ್ದು. ಅಂದರೆ ಹತ್ತು ಸಾವಿರದ ಎಂಟುನೂರು ಹಾಕಿದ್ರು, ಹೆಲ್ಪ್ ಮಾಡಿದ್ರು. ಸೊ ಒನ್ ಮಂತ್ ಟೈಮ್ ಕೊಡಿ ಕೊಡ್ತೀವಿ ಅಂತಂದು ಹೇಳಿದೆ ನಾನು. ಸೊ ಹಂಗಾಗಿ ಪರವಾಗಿಲ್ಲ ತಗೊಂಡೋಗ್ರಿ ಕೊಡ್ರಿ ಅಂತಂದು ಹೇಳಿದ್ರು. ಸೊ ಅದು ತುಂಬ ಖುಷಿ ಅನಿಸುತ್ತೆ. ಅವರು ಅದು ಕೊಟ್ಟಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ಮೊಬೈಲ್ ಈ ಈ ಸಲನೂ ತೊಗೊತಾ ಇರಲಿಲ್ಲ. ಸೊ ಇನ್ನೂ ಒನ್ ಇಯರ್ ವೆಯ್ಟ್ ಮಾಡಬೇಕಾಗಿತ್ತು. ಹೆಂಗೋ ಅವರು ನನಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಈಗ ನೋಡಿ ಮೊಬೈಲು ತೋರಿಸ್ತೀನಿ.
ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ನಲ್ಲ, ಸೊ ಉಲ್ಟಾ ಕಾಣಿಸ್ತಾ ಇದೆ ನಿಮಗೆ. Vivo V thirty pro. So mobile ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಕ್ಲಾರಿಟಿ ಎಲ್ಲನೂ ನಾವೆಲ್ಲ ಚೆಕ್ ಮಾಡಿ ತಗೊಂಡ್ವಿ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇಷ್ಟು ದಿನಕ್ಕಿಂತಲೂ ಇವಾಗ ವೀಡಿಯೋಸು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಮುಂದೆ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ಒಳ್ಳೆ ಕ್ಲಾರಿಟಿ ಇರೋ ವೀಡಿಯೋಸ್ ಕೊಡ್ತೀನಿ ಇನ್ನು ಮುಂದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ನೋಡಿ ಕಾಣಿಸ್ತಾ ಇರ್ಬೋದು, ಈ ಥರ ಅಂಡಮಾನ್ ಬ್ಲೂ ಅಲ್ಲಿ ತಗೊಂಡೆ. ಇದರಲ್ಲಿ ಬ್ಲ್ಯಾಕು ಮತ್ತು ಇದು ಎರಡೇನೆ. ಸೊ ಬ್ಲ್ಯಾಕ್ ಮೊಬೈಲ್ಸೇ ಯೂಸ್ ಮಾಡ್ತಾ ಇದ್ದೆ, ಹಾಗಾಗಿ ಇದೊಂಥರ ಡಿಫ್ರೆಂಟಾಗಿರಲಿ ಅಂತ ಇದು ತೊಗೊಂಡೆ. ಆಗಲೇ ಸಿಮ್ ಎಲ್ಲ ಹಾಕ್ಕೊಂಡಿದ್ದೀನಿ, ನಾನು ಬೆಂಗಳೂರು ಹೋಗಿ ಬಂದೆ. ಸೊ ಆದರೆ ವೀಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು, ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಫೋಟೋಸ್ ಅಷ್ಟೇ ತುಂಬ ಚೆನ್ನಾಗಿ ಕ್ಲಾರಿಟಿ ಬರ್ತಾಯಿದೆ, ತೋರಿಸ್ತೀನಿ ನಿಮಗೆ. ನೋಡಿ, ನೋಡ್ತಾ ಇರ್ಬೋದು. ಸೊ ಈ ಮೊಬೈಲಲ್ಲಿ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ, ಆದರೆ ರಿಯಲಿ ತುಂಬ ಚೆನ್ನಾಗಿದೆ ಫೋಟೋಸ್ ಎಲ್ಲ. ಅಲ್ಲಿ ಮಾಲಲ್ಲಿ ತಗೊಂಡಿದ್ದ ಫೋಟೋಸ್ ಇವು. ಸೊ ಒಳ್ಳೆ ವೀಡಿಯೋಸು, ಕ್ಲಾರಿಟಿ ಇರೋ ವೀಡಿಯೋಸು ಕೊಡ್ತೀನಿ ಇನ್ನು ಮುಂದೆ ನಿಮ್ಗೆಲ್ರಿಗೂ. ಸೊ ಸ್ವಲ್ಪ ಲೇಟ್ ಆಯಿತು ವೀಡಿಯೋಸ್ ಮಾಡೋದು, ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡಿ. ನನಗೆ ಹುಷಾರಿಲ್ಲದೆ ಆಗಿಬಿಟ್ಟು ಸ್ವಲ್ಪ ಡೌನ್ ಆಗಿಬಿಡ್ತು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದು. ಈಗಲೂ ನನಗೆ ಮಾತಿಂದೆ ಮಾತು ಮಾತಾಡೋಕ್ಕಾಗ್ತಾಯಿಲ್ಲ, ಫುಲ್ಲು ಗಂಟ್ಲು ಪೇಯ್ನ್ ಇದೆ. ಸೊ ಅಲ್ಲಿ ಮಳೆ ಅಂದರೆ ಮಳೆ ಬೆಂಗಳೂರಲ್ಲೂ, ಸೊ ಮಳೆಯಲ್ಲೇ ಎಲ್ಲ ನೆನ್ಕೊಂಡು ಹೋಗಿ ಬಂದಿದ್ದಾಯಿತು. ಅದಕ್ಕೋಸ್ಕರ ಸ್ವಲ್ಪ ಈ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು. ಯಾವ ಥರ ಅನ್ನಿಸ್ತು ಈ ವಿಡಿಯೋ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ, ಒಳ್ಳೆ ವೀಡಿಯೋಸ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಆದಷ್ಟು ನನಗೆ ಸಪೋರ್ಟ್ ಮಾಡಿ. ಸೊ ನಿಮ್ಮಿಂದನೇ ಎಲ್ಲ ಸಾಧ್ಯ, ಹಾಗಾಗಿ ಕೇಳ್ತಾ ಇದ್ದೀನಿ. ಸ್ವಲ್ಪ ನನಗೆ ವಾಯ್ಸು ಸ್ವಲ್ಪ ಚೇಂಜಸ್ ಕಾಣ್ತಾ ಇರ್ಬೋದು ನಿಮಗೆ. ಇನ್ನೊಂದು ಟೂ ಟೂ ತ್ರೀ ಡೇಸಲ್ಲಿ ಸರಿ ಹೋಗುತ್ತೆ, ಆಮೇಲೆ ಚೆನ್ನಾಗೇ ಇರುತ್ತೆ ವೀಡಿಯೋಸಲ್ಲಿ ವಾಯ್ಸು ಅಂತ ಕೇಳ್ಕೊಳ್ತಾ ಇದ್ದೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.